ಏನಪ್ಪ ಮಕ್ಕಳು ಸೈಕಲ್ ಬರ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಖಂಡಿತ ಈ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಇಷ್ಟು ಸಣ್ಣ ಸಣ್ಣ ಮಕ್ಕಳು ನಮ್ಮ ಆಶ್ರಮಕ್ಕೆ ಏನು ಮಾಡ್ತಿದ್ದಾರೆ ಅಂತ ನೀವು ತಿಳ್ಕೊಬೇಕಂದ್ರೆ ಈ ಪೂರ್ತಿ ವಿಡಿಯೋ ನೋಡಬೇಕು. ಖಂಡಿತ ಈ ಪೂರ್ತಿ ವಿಡಿಯೋ ನೋಡಿ ಹೇಗಿದೆ ಎಂದು ಕಮೆಂಟ್ ಮಾಡಿ.
ಹಾಯ್, ಹೇಗಿದ್ದೀರಿ ಎಲ್ಲ?
ಅಣ್ಣ ಚೆನ್ನಾಗಿದೆಯಣ್ಣ.
ಏನ್ ಹೆಸರು?
ಅಭಿ ಅಂತ.
ಅಭಿ ಅಂತನಾ?
ಹಾಂ ಅಣ್ಣ.
ನಿನ್ನ ಹೆಸರು ಚಿನ್ನ?
ಸಂಜಯ್.
ಸಂಜಯ್. ನಿನ್ನ ಹೆಸರು? ನಿನ್ನ ಹೆಸರು ಪುಟ?
ವೆಂಕಿ ಅಣ್ಣ.
ಎಲ್ಲಿಂದ ಬರ್ತಾ ಇರೋದು?
ಕಮಲಾನಗರ.
ಕಮಲಾನಗರ.
ಹ್ಞೂ
ಲಾಸ್ಟ್ ಟೈಮ್ ನನ್ನ ಬರ್ಡೇಗೆ ಸೈಕಲಲ್ಲಿ
ಹ್ಞೂ
ಹ್ಞೂ ಅಣ್ಣ
ಬಂದಿದ್ದು,
ಅಣ್ಣ.
ಬಂದಿದ್ವಿ.
ಈಗಲೂ ಸೈಕಲಲ್ಲೇ ಬಂದ್ರ ಅಷ್ಟು ದೂರದಿಂದ?
ಹ್ಞೂ ಅಣ್ಣ.
ಹ್ಞೂ ಅಣ್ಣ, ನಾಳೆ ನನ್ನ ಬರ್ಡೇ ಇತ್ತು, ಅದಕ್ಕೆ ಹಾಲು ಕೊಟ್ಟಾರಣ ಅಂತ ಬಂದೆ.
ನೋಡ್ಕೊಳ್ಳೋಣ ಯಾವ ಥರ ಇದೆ.
ಹೌದಾ?
ಹ್ಞೂ
ನೋಡಿ, ಇಷ್ಟೊಂದೆಲ್ಲ ಐಟಮ್ ತಂದಿದ್ದೀರಾ.
ಹಾಂ
ಅವರೆಲ್ಲ
ಹಾ, ಏನ್ ನಿಮ್ಮ ಮನೆ ಖರ್ಚು ಕೊಟ್ಟಿದ್ದ ದುಡ್ಡೆಲ್ಲ ಏನ್ ಮಾಡ್ತೀರಾ?
ಹ್ಞೂ ಅಣ್ಣ, ಈ ಕೂಡಿಕೊಂಡು ತಗೊಬಂದ್ವಿ ಅಣ್ಣ.
ಕೂಡಿಕೊಂಡು ಕೂಡಾಕ್ತೀವಣ್ಣ.
ಇಷ್ಟು ಜನ ಕೂಡಿಕೊಂಡು ಹಾಲೆಲ್ಲ ತಗೊಂಡ್ ಬಂದಿದ್ದೀರಾ, ಏನಕ್ಕೆ ಇಲ್ಲಿ ಬರ್ಬೇಕು ಅನ್ನಿಸ್ತು?
ಹ್ಞೂ ಅಣ್ಣ. ಹ್ಞೂ ಅಣ್ಣ. ಅಣ್ಣ, ಇಲ್ಲಿ ನೀವು ಮಾಡೋ ಒಳ್ಳೆ ಕೆಲಸಗಳು,
ಮುಂದೆ ನಾವು ದೊಡ್ಡವರಾದ್ಮೇಲೆ ಸ್ವಲ್ಪ ಈ ಥರ ಮಾಡ್ಬೇಕಂತ, ಮುಂದೆ ದೊಡ್ಡವರಾದ್ಮೇಲೆ ಚಿಕ್ಕವ್ರನ್ನ ಎಲ್ಲರೂ ಚೆನ್ನಾಗಿ ನೋಡ್ಕೋಬೇಕಂತ ಆ ಥರ ಎಲ್ಲ
ಹಾ, ಹೇಳಪ್ಪ ಹೇಳಪ್ಪ.
ನೀವು ಮಾಡೋ ಕೆಲಸ ನಮ್ಗೆ ಇನ್ಸ್ಪಿರೇಷನ್ ಆಗುತ್ತೆ ಮುಂದೆ.
ಮಾಡ್ಬೇಕು. ನೀವು ಒಳ್ಳೇದು ಮಾಡ್ತೀರ,
ಹಾ ಹಾ ಹಾ. ಈಗ ಎಷ್ಟೋ ಜನ ಹೇಳ್ತಾರೆ ಆಶ್ರಮ ಅಂದ್ರೆ ಸುಮ್ನೆ ಏನೋ ಚೆನ್ನಾಗಿರಲ್ಲ ಹಂಗೆ.
ಅದಕ್ಕೆ ಅಣ್ಣ, ಎಲ್ಲರ ಥರ ನೀವಲ್ಲ ಅಣ್ಣ,
ದೇವ್ರ ಥರ ಅಣ್ಣ ನೀವು.
ನೀವು ದೇವ್ರ ಥರ. ಸ್ವಾಮಿ ಅಂದರೆ ಎರಡನೇ ರೂಪ ನೀವೇ ಭೂಮಿ ಮೇಲೆ.
ಅಬ್ಬಬ್ಬಬ್ಬಬ್ಬಬ್ಬಾ,
ರಾಮನ್ಗೆ ಆಂಜನೇಯ ಭಕ್ತ ಹೆಂಗಿದ್ದಂಗೆ ಆ ಥರ.
ಹೌದಾ? Thank you ಪುಟ್ಟ.
ಹಾಂ ಅಣ್ಣ.
ಸಾಕು, ಇಷ್ಟಿಷ್ಟು ಚಿಕ್ಕ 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 ಮುಗ್ಧ ಮನಸ್ಸುಗಳಲ್ಲಿ ಈ ರೀತಿ ಒಂದು ಭಾವನೆ ಬಂದಿದೆಯಲ್ಲ, ನಾನ್ ನಿಜವಾಗ್ಲೂ ಗೆದ್ದಿದ್ದೀನಿ ಅಂತಾನೆ ಅರ್ಥ. ಯಾಕಂತ ಹೇಳಿದ್ರೆ ನನ್ಗೆ ಅವ್ರು ಏನ್ ತಂದ್ಕೊಟ್ಟಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಅಷ್ಟು ಬದಲಾವಣೆ ಅವ್ರ ಮನ್ಸಲ್ಲಿ ಇದೆಯಲ್ಲ, ಅದಕ್ಕೆ ನಾನು ಅವ್ರಿಗೆ ಹ್ಯಾಟ್ಸಪ್ ಅಂತ ಹೇಳ್ತೀನಿ. ಬಹಳ ಸಂತೋಷ ಆಗತ್ತೆ ನಿಜವಾಗ್ಲೂ. ಇಂಥವ್ರು ಮೋಟಿವೇಟ್ ಆಗ್ಬೇಕು, ಇಂಥವ್ರು ಇನ್ಸ್ಪೈರ್ ಆಗ್ಬೇಕು ಅಂತಾನೆ ನಾವು ಸಮಾಜಮುಖಿ ಕೆಲಸಗಳು ಮಾಡಿ ಪ್ರತಿಯೊಂದು ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದು. ಅದರಲ್ಲಿ ಇಷ್ಟು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಇರ್ತಕ್ಕಂಥ ಮಕ್ಕಳು ಅದನ್ನ ಅರ್ಥ ಮಾಡ್ಕೊಂಡು, ಎಷ್ಟೋ ದೊಡ್ಡವ್ರಿಗೆ ಒಂದು ತಿಳುವಳಿಕೆನೇ ಇರೋದಿಲ್ಲ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳಾಗ್ತಾರೆ, ಆಶ್ರಮ ಹಂಗೆ ಹಿಂಗೆ ಅಂತ. ಅದು ಇನ್ನು ಅವ್ರಿಗೆ ಇನ್ನು ಪ್ರಪಂಚ ಜ್ಞಾನನೇ ಇಲ್ಲ, ಪ್ರಪಂಚ ಹೇಗಿದೆ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಇನ್ನು ಇನ್ನು ಚಿಕ್ಕ ಚಿಕ್ಕ ಮಕ್ಕಳು ಇಷ್ಟು ಚಿಕ್ಕ ವಯಸ್ಸಲ್ಲಿ ಒಂದು ಆಶ್ರಮ ಅಂದ್ರೆ ಏನು, ಅಲ್ಲಿರ್ತಕ್ಕಂಥವ್ರ ಕಷ್ಟ ಅಂದ್ರೆ ಏನು ಅವ್ರು ನೋಡಿ. ಅವ್ರಿಗೆ ಮನೇಲಿ ಪಾಪ ಖರ್ಚುಗೋ ಅಥವಾ ಏನೋ ಅವ್ರಿಗೆ ತಿಂಡಿ ತಿನ್ನೋಕೋ ಏನಕ್ಕೋ ಈ ವಯಸ್ಸಲ್ಲಿ ಹತ್ತು ರೂಪಾಯಿ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಿದ್ವಿ ನಾವು ಕೂಡ. ಇಷ್ಟು ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ ಸಿಕ್ಕಿದ ದುಡ್ಡಲ್ಲಿ ಖರ್ಚು ಮಾಡದೆ ಹೋಗಿ ಯಾವ್ದೋ ಒಂದು ಸಿನಿಮಾ ನೋಡಿ ವೇಸ್ಟ್ ಮಾಡದೆ ಇಲ್ಲಿಗೆ ಇಷ್ಟೊಂದು ಸಾಮಗ್ರಿಗಳನ್ನ ತಂದಿದ್ದಾರೆ. ಹಾಲು ನೋಡಿ, ಇಲ್ಲಿರ್ತಕ್ಕಂಥವ್ರಿಗೆ ಈ ಹಾಲಿದೆಯಲ್ಲ, ನಿಜ ಹೇಳ್ತೀನಿ, ಅಮೃತಕ್ಕೆ ಸಮಾನ ಇದು. ಆ ಈ ಮಕ್ಕಳು ತಂದಿದ್ದಾರೆ ನೋಡಿ, ಹಾ ಹಾಲು ಜೊತೆಗೆ ಮೊಸರು ನೋಡಿ. ಈ ಬಿಸಿಲು ಟೈಮ್ಗೆ ಏನ್ ಬೇಕೋ ಅದನ್ನ ತಗೊಂಡ್ ಬಂದಿದ್ದಾರೆ. ಮೊದಲನೇದಾಗಿ ಇವ್ರಿಗೆ ಕೋಟಿ ಕೋಟಿ ನಮಸ್ಕಾರ. ಆ ಭಗವಂತ ಶನೇಶ್ವರ ಸ್ವಾಮಿಯವರು ಇವ್ರಿಗೆ ದೀರ್ಘಾಯುಷನ್ನು ಕೊಟ್ಟು, ಸಕಲ ಆ ಐಶ್ವರ್ಯವನ್ನು ಕೊಟ್ಟು, ವಿದ್ಯಾ ಬುದ್ಧಿಯನ್ನು ಕೊಟ್ಟು, ಜೊತೆಗೆ ಸಂಸ್ಕಾರವನ್ನ ಈಗಲೇ ಕಲಿತಾ ಇದ್ದಾರೆ ಅವರು. ಆ ಸಂಸ್ಕಾರವನ್ನ ಇನ್ನೂ ಅತಿ ಹೆಚ್ಚು ಮಾಡಿ ಅವರ ಕುಟುಂಬದಲ್ಲಿ ಅವರ ತಂದೆ ತಾಯಿನ ನೋಡ್ಕೊಳ್ಳೋಷ್ಟು ಶಕ್ತಿ ಕೊಟ್ಟು ಕಾಪಾಡ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ಒಳ್ಳೇದಾಗ್ಲಿ ನಿಮ್ಗೆ. ಆ ಎಷ್ಟನೇ ಸತಿ ಬರ್ತಾ ಇದೀರಾ ಇವಾಗ?
ಎರಡನೇ ಸತಿ.
ಎರಡನೇ ಸಲ.
ಎರಡನೇ ಸತಿ ಬರ್ತಾ ಇದೀರಾ.
ಹಾ,
ಸೊ ಎರಡನೇ ಸತಿ ಬಂದು ನಿಮ್ಗೆ ಏನ್ ಅನಿಸ್ತಾ ಇದೆ ಆಶ್ರಮ ನೋಡಿ?
ತುಂಬಾ ಖುಷಿ ಐತೈತಿ ಅಣ್ಣ.
ಹಾ,
ಹೇಳಕ್
ನೀವು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊತೀರಲ್ಲ, ಅದಕ್ಕೆ ಎಲ್ಲರನ್ನೂ ನಾವು ಈ ಥರ.
ಕರ್ನಾಟಕದ ಜನಕ್ಕೆ ಏನ್ ಹೇಳ್ತೀರಾ?
ಹಾ, ಏನು ಹೇಳಂಗೆ ಇಲ್ಲ, ಏನು ಹೇಳಂಗೆ ಇಲ್ಲ ನಿಮ್ಮ ಬಗ್ಗೆ, ಆ ಥರ ಇದೆ.
ಒಬ್ ಒಬ್ಬರು ಮಾತು ಹಾ ಹೇಳಿ, ಮಾತಾಡಿ. ಹಾ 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 thank you, thank you so much.
ಹಾಂ ಅಭಿಯಾ.
ಹಾಗೆ ನಿಮ್ಮ ಹೆಸರೇನು? ಅಭಿ ಅವ್ರದ್ದು ಜನ್ಮದಿನ. ಸೊ ಅವ್ರಿಗೆ ಮೊದಲನೇದಾಗಿ ನನ್ನ ಕಡೆಯಿಂದ, ನಮ್ಮ ಜನಸ್ನೇಹಿ ಆಶ್ರಮದ ಕಡೆಯಿಂದ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಕರುಣಿಸ್ಲಿ. ಕರ್ಣ ಆ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ನಾನ್ ಬೇಡ್ಕೊಳ್ಳೋದೊಂದೇ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಂಥ ಮಕ್ಕಳಿಗೆ ಇಂಥ ವಿಷಯಗಳು ಅರ್ಥ ಆಗ್ಬೇಕು. ಪ್ರತಿಯೊಂದು ಮನೆಯಲ್ಲೂ ತಂದೆ ತಾಯಿನ ನೋಡ್ಕೊಳ್ಬೇಕು, ತಂದೆ ತಾಯಿನ ಪ್ರೀತಿಯಿಂದ ನೋಡ್ಕೊಳ್ಬೇಕು. ಜೊತೆಗೆ ಈ ರೀತಿ ಬದಲಾವಣೆ ಆಗೋದ್ರಿಂದ ಇವ್ರು ಖಂಡಿತ ಮುಂದಿನ ದಿನಗಳಲ್ಲಿ ಅಪ್ಪ ಅಮ್ಮನಂತೂ ಆಚೆ ಹಾಕಲ್ಲ. ಯಾಕೆಂದ್ರೆ ಈಗ್ಲೇ ಅದ್ರ ಅನುಭವ ಆಗಿದೆ ಇವ್ರಿಗೆ, ಇಲ್ಲಿ ಹೇಗಿರ್ತಾರೆ, ಎಷ್ಟು ಕಷ್ಟ ಪಡ್ತಿರ್ತಾರೆ, ಒಂದು ಆಶ್ರಮ ಅಂದ್ರೆ ಏನು ಅಂತ. ಸೊ ಹಾಗಾಗಿ ಈ ರೀತಿ ಮಕ್ಕಳು ಬದಲಾವಣೆ ಆದ್ರೆ ನಮಗ್ ಬಹಳ ಸಂತೋಷ ಆಗತ್ತೆ. ಮುಂದೊಂದು ದಿನ ಆಶ್ರಮಗಳೇ ಇರಬಾರ್ದು, ಇಂಥ ಮಕ್ಕಳು ಎಲ್ಲ ಮೋಟಿವೇಟ್ ಆಗಿ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಒಳ್ಳೇದಾಗ್ಲಿ.
Thanks
ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
thanks ಅಣ್ಣ.
ಹಾ, ಎಲ್ರಿಗೂ ಎಲ್ರಿಗೂ
ಹಾಂ,
ತಿಂಡಿ ಮಾಡಿದ್ರಾ?
ಒಳ್ಳೇದಾಗ್ಲಿ, ಇವ್ರೊಬ್ರಿಗೆ ಅಲ್ಲ ಎಲ್ರಿಗೂ.
ಹ್ಞೂ ಮಾಡಿದೆ.
ಎಷ್ಟು ಅವರ್ಗೆ ಬಂದ್ರಿ ಅಲ್ಲಿಂದ?
ಅಲ್ಲಿಂದ ಮೂರುವರೆ ಅವರ್ ಆಯ್ತಣ್ಣ.
ಮೂರುವರೆ ಅವರು.
ಹ್ಞೂ
ಕಮಲನಗರ ಬಿಟ್ಟು ಮೂರುವರೆ ಅವರ್ ಆಯ್ತಾ?
ಹ್ಞೂ ಅಣ್ಣ.
ಬಿಸಿಲು ಸುಸ್ತಾಗಲ್ವಾ?
ನಾ ಇಲ್ಲ, ಅಂಗಡಿಗಳು ಸಿಕ್ತಾಗ ನೀರು ಕುಡ್ಕೊಂಡು ಹಂಗೆ ಬಂದೆ.
ಹಾ, ಮನೇಲಿ ಬೈಯಲ್ವಾ ಯಾಕೆ ಅಷ್ಟು ದೂರ ಹೋಯ್ತೀರಾ?
ಇಲ್ಲ, ಹೇಳಿದ್ರು ಅಮ್ಮನೇ ಬರ್ತೀನಿ ಅಂದಿದ್ರು, ಅವ್ರಿಗೆ ರಜಾ ಸಿಕ್ಕಿಲ್ಲ.
ಆದ್ರೂ ಸೈಕಲ್ ಅಲ್ಲಿ ಅಷ್ಟು ದೂರದಿಂದ ಇಲ್ಲಿವರೆಗೂ ಬರೋದು ಕಷ್ಟ ಅಲ್ವೇನಪ್ಪ?
ಕಷ್ಟ ಹಂಗೆ ನೋಡ್ಬೇಕು ಅನಿಸ್ತಲ್ಲ ಮನಸ್ಸು, ಅದಕ್ಕೆ.
ಆಗ್ಲಿ.
ಅಣ್ಣ ಏನು ಬೇಡ ಅಣ್ಣ.
ಏಯ್, ಇದು ನಿಮ್ ನಿಮ್ಗಿರೋ ಮನ್ಸಿಗೆ ಎಲ್ರಿಗೂ ಸೇರಿ ಒಂದು ಗೌರವ ಆಯ್ತಾ?
ಏ ಅಣ್ಣ ಇಲ್ಲ, ಬನ್ರೋ.
ಆಯ್ತಾ, ಒಳ್ಳೇದಾಗ್ಲಿ.
ಹಾಂ, Thanks ಅಣ್ಣ, ಬನ್ರೋ.
ಹ್ಯಾಪಿ ಬರ್ಡೇ. ಒಳ್ಳೇದಾಗ್ಲಿ.
ಹಾಂ ಅಣ್ಣ.
Thank you.
ಹುಟ್ಟುಹಬ್ಬದ ಶುಭಾಶಯಗಳು ಅಪ್ಪಿ. ನಿಮಗೂ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ನೂರು ವರ್ಷ ಹೀಗೆ ಸುಖವಾಗಿರಿ.